ನಮ್ಮ ಧರ್ಮ ಮನುಷ್ಯನಿಗೆ ಆತ್ಮವಿಶ್ವಾಸ ಹೆಚ್ಚಿಸುವುದು ದಾರಿಗಳು. ನಾನು ನೀವು ಈಗ ಇಲ್ಲಿ ಸ್ಟೇಜ್ ಮೇಲೆ ನನಗೆ ಒಂದು ಮೂರ್ನಾಲ್ಕು ಪುಸ್ತಕ ಶ್ರೀಗಳು ಕೊಟ್ಟರು. ಆ ಶ್ರೀಗಳ ಪುಸ್ತಕದಲ್ಲಿ ಅವರು ವಿದೇಶದಲ್ಲಿ ಮಾಡಿದಂತ ಒಂದು ಭಾಷಣ, ವಿಶ್ವಸಂಸ್ಥೆಯಲ್ಲಿ ಮಾಡಿದಂಥ ಭಾಷಣದ ಒಂದು ಸಣ್ಣ ಲೈನ್ ತೆಗೆದು ನಾನು ನೋಡಿದೆ. ನಾವು ಧರ್ಮಕ್ಕೆ ಅಂಟಿಕೊಂಡಿರಬಾರದು, ಬಂಧಿಸಲ್ಪಟ್ಟಬಾರದು, ಬದಲಾಗಿ ನಾವು ಬಯಸುವ ಇಚ್ಛಿಸುವ ಧರ್ಮವನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು ಅನ್ನೋದು ನಮ್ಮ ಶ್ರೀಗಳು ವಿಶ್ವಸಂಸ್ಥೆಯಲ್ಲಿ ಭಾಷಣವನ್ನು ಮಾಡಿದ್ದಾರೆ. ನಾನು ಒಪ್ತೇನೆ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಇವತ್ತು ಅನೇಕ ಹೆಸರುಗಳಲ್ಲಿ ನಾವು ದೇವರನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ದೇವರೊಬ್ಬ, ಇವತ್ತು ಒಂದೇ ಅನೇಕ ಹೆಸರುಗಳನ್ನ ನಾವು ದೇವರನ್ನ ವಿವಿಧ ರೀತಿಯಲ್ಲಿ ಶಿವನ್ ಕರಿಬೇಕಾಗ್ಲಿ, ಕೃಷ್ಣನ್ ಕರಿಬೇಕಾಗ್ಲಿ, ವಿವಿಧ ರೀತಿ ವಿವಿಧ ಹೆಸರಿನಲ್ಲಿ ಕೃಷ್ಣನ್ ಕೂಡ ನಾವು ಕರ್ಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತು ಕೃಷ್ಣ ಇವತ್ತು ನಮ್ಮ ಒಬ್ಬ, ಯಾಕೆ ಇಷ್ಟು ನಾವು ಜನ ಕೃಷ್ಣನನ್ನ ಒಪ್ತಾ ಇದ್ದೇವೆ ಅಂತಂದ್ರೆ, ಕೃಷ್ಣ ಒಬ್ಬ ಶಿಕ್ಷಕ, ಒಬ್ಬ ಮಾರ್ಗದರ್ಶಕ, ಚಿಂತಕ, ಜೊತೆಗೆ ರಾಜಕಾರಣಿ ಕೂಡ, ಪ್ರೇಮಿ, ತತ್ವಜ್ಞಾನಿ. ಇದನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಪ್ಪಿಕೊಂಡು ಅವರ ರಣತಂತ್ರವನ್ನು ಕೂಡ ನಾವು ಗಮನಿಸುತ್ತೇವೆ. ಮನುಷ್ಯನ ಯಶಸ್ಸನ್ನು ಕಾಣಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕಂತೆ, ದಾನಶೂರಕರ್ಣನ ದಾನತ್ವ ಇರಬೇಕಂತೆ, ಅರ್ಜುನನ ಗುರಿ, ಭೀಮನ ಬಲ, ವಿದುರನ ನೀತಿ, ಕೃಷ್ಣನ ತಂತ್ರನೂ ಇರಬೇಕು. ಶ್ರೀನಿವಾಸ ಪೂಜಾರರೇ, ಹಾಗೆ ಯಶಸ್ಸಿನ ಸ್ಟೋರಿಗೆ ಇವೆಲ್ಲ ಬೇಕು. ಅರ್ಜುನನ ಗುರಿ ಬೇಕು, ಭೀಮನ ಬಲ ಬೇಕು, ವಿದುರನ ನೀತಿ ಬೇಕು, ಕೃಷ್ಣನ ತಂತ್ರ ಬೇಕು. ಸೊ ಅದಕ್ಕೆ ಬಂದು ಇಲ್ಲಿ ನಾನು ನಿಮ್ಮೆಲ್ಲರ ಸನ್ನಿಧಿಯಲ್ಲಿ ಇವತ್ತು ಈ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸೊ ಇವತ್ತು ವಿದೇಶದ ವಿಚಾರದಲ್ಲಿ ಶ್ರೀಗಳು ಮಾತಾಡ್ತಾ ಇದ್ರು, ಹೊರಗಡೆ ದೇಶಕ್ಕೆ ಕಳಿಸ್ಬೇಕು ಈ ಹೆಂಚರ ಮುಖಾಂತರ ಮಾಧ್ವಾಚಾರ್ಯರ ಅವರ ಆಚಾರ ವಿಚಾರವನ್ನ ಪ್ರಚಾರ ಮಾಡಬೇಕು ಅನ್ನೋದು ಕೂಡ ನಮ್ಮ ಶ್ರೀಗಳು ಮಾತಾಡ್ತಾ ಇದ್ರು.
ಆಗ ನನಗೆ ನೆನಪು ಬಂತು, ಅಲೆಕ್ಸಾಂಡರ್ the great Bharat ವಶಪಡಿಸ್ಕೋಬೇಕು ಅಂತ ಹೊರಟಿದ್ರು ಭಾರತ. ಆಗ ತನ್ನ ಗುರು ಅರಿಸ್ಟೋಟಲ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಹೋಗಿದಾಗ ತನ್ನ ಗುರು ಅರಿಸ್ಟೋಟಲ್ ಕೇಳ್ತಾನಂತೆ ಅವನು, ಗುರುಗಳೇ, ನಾನು ಭಾರತ ವಶಪಡಿಸ್ಕೊಳಕ್ ಹೋಗ್ತಾ ಇದ್ದೀನಿ, ಪ್ರಪಂಚದ ಎರಡನೇ ಮೂರು ಭಾಗನ ನಾನು ನಾಳೆ ವಶಪಡಿಸ್ಕೊಬಿಟ್ಟಿದ್ದೀನಿ. ಅವನಿಗೆ ಬಹಳ ಚಿಕ್ಕ ವಯಸ್ಸು, 32-33 ವಯಸ್ಸು, ಆಗ ಬಹಳ ಚಿಕ್ಕ ವಯಸ್ಸು. ನಾನು ಹೋಗ್ತಾ ಇದ್ದೀನಿ ಅಂತ ಅಂದಾಗ ತನ್ನ ಗುರು ಅರಿಸ್ಟಾಟಲ್, ನೀನು ಭಾರತಕ್ಕೆ ಹೋಗ್ತಾ ಇದೀಯಾ, ಭಾರತನ ವಶಪಡಿಸ್ಕೊಳಕ್ ಹೋಗ್ತಾ ಇದೀಯಾ, ನೀನ್ ಬರ್ಬೇಕಾದ್ರೆ 5 ವಸ್ತುಗಳನ್ನ ನೀನು ತೆಗೆದುಕೊಂಡು ಬಾ ಅಂತ ಹೇಳ್ತಾರಂತ. ಏನ್ ಗುರುಗಳೇ ಅದು 5 ವಸ್ತು? ಒಂದು ರಾಮಾಯಣದ ಗ್ರಂಥ, ಒಂದು ಮಹಾಭಾರತ ಭಗವದ್ಗೀತೆಯ ಗ್ರಂಥ, ಮೂರನೇದು ಗಂಗಾ ಜಲ, ನಾಲ್ಕನೇದು ಒಂದು ಕೃಷ್ಣನ ಕೊರಳು, ಐದನೇದು ಒಬ್ಬ ತತ್ವಜ್ಞಾನಿ, ನಮ್ಮ ಸುಗುಣ ಶ್ರೀ ತೀರ್ಥರಂತ ಒಬ್ಬ ತತ್ವಜ್ಞಾನಿ. ಈ 5 ಜನ ಕರ್ಕೊಂಡು ಬಂದ್ರೆ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ, ನಮ್ಮಲ್ಲಿರುವಂತಹ ವಿದ್ವಾಂಸರು, ಮಹರ್ಷಿಗಳು, ಅನೇಕ ಇತಿಹಾಸಗಳಂತವರು ಎಲ್ಲವನ್ನು ಕೂಡ ಈ ಲೋಕದಲ್ಲಿ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅಂತೇಳಿ ನಮ್ಮ ಧರ್ಮದಲ್ಲಿ ಒಂದು ಮಾರ್ಗದರ್ಶನ ತಂದುಕೊಟ್ಟಂತ ಅನೇಕ ತತ್ವಜ್ಞಾನಿಗಳನ್ನ ಈ 5 ವಸ್ತುಗಳನ್ನು ತೆಗೆದುಕೊಂಡು ಬಂದ್ರೆ ನೀನು ಭಾರತವನ್ನೇ ತಂದಂಗೆ ಅಂತ ಹೇಳ್ತಾರೆ. ಹಂಗೆ ಇವತ್ತು ನಾವೆಲ್ಲ ಕೂಡ ನಮ್ಮ ಈ ಇತಿಹಾಸ ಪುಟಕ್ಕೆ ನಾವೆಲ್ಲ ಸೇರ್ಲಿಕ್ಕೆ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಈ ದೇಶದ ಒಂದು ದೊಡ್ಡ ಶಕ್ತಿ ನಮ್ಮ ಸಂಸ್ಕೃತಿ. ಈಗ ಕೊರಳು, ನನಗದೇನೋ ಒಂದು ಕೊಟ್ಟು ಕೊರಳಲ್ಲ, ಕಡಿಯೋದು, ಓ ಬೆಣ್ಣೆ ಬೆಣ್ಣೆ, ಓ ಸಾರಿ, ನಾನು ಕೃಷ್ಣನ್ ಕೊರಳೆ ಅನ್ಕೊಬಿಟ್ಟೆ. ಈ ಕೊರಳೆ ಲೆಕ್ಕ ಹಾಕೊಳ್ಳಿ, ಅದೊಂದು ಸಣ್ಣ ಬಿದಿರು ಬೊಂಬು. ಆ ಬೊಂಬು ಗೊತ್ತಿತ್ತ ಅದ್ರಲ್ಲಿ ಅಂತ ನಾದ ಇದೆ ಅಂತ? ಅದು ಗೊತ್ತಿರ್ಲಿಲ್ಲ. ಆ ಕೃಷ್ಣನ ಕೊರಳಲ್ಲಿ ಅಂತ ದೊಡ್ಡ ನಾದ ಆ ಒಂದು ಬಿದಿರು ಬೊಂಬೆಲಿ ಇರ್ತದೆ ಅಂತಂದ್ರೆ ಇದೇ ಈ ದೇಶದ ಸಂಸ್ಕೃತಿ. ನಾವು ಓದಂತ ಸಂದರ್ಭದಲ್ಲಿ ಕೆಲವರು ಈ ಟಮಟೆ ಇರ್ತದೆ. ಈಗ ನಾನೆಲ್ಲ ಬರ್ಬೇಕಾದ್ರೆ ಚಂಡಿ ಹೊಡಿತಾ ಇದ್ದೆ, ನಮ್ಮ ಯಾವ್ದೋ ಅಲ್ಲೆಲ್ಲ ಬರ್ಬೇಕಾದ್ರೆ ನಿಂತಿದ್ರು ಚಂಡಿ. ಆ ಚಂಡಿ ಚರ್ಮ ಕುರಿ ಕಟ್ ಮಾಡ್ತಾರೆ, ತಿಂತಾರೆ, ಆ ಚರ್ಮದಲ್ಲಿ ಆ ಚಂಡಿದು ಇದನ್ನ ಮಾಡ್ತಾರೆ. ಆ ಕುರಿಗೂ ಗೊತ್ತಿಲ್ಲ, ಮೇಕೆಗೂ ಗೊತ್ತಿಲ್ಲ ನನ್ನ ಚಂಡಿ ಇದರಲ್ಲಿ ಇಷ್ಟುದ್ದ ಸೌಂಡ್ ಬರ್ತದೆ ಅಂತ. ಇದು ಈ ದೇಶದಲ್ಲಿ ಇರುವಂತ ಒಂದು ದೊಡ್ಡ ವಿಸ್ಮಯ. ಇದು ಪ್ರಕೃತಿಯ ನಿಯಮ. ನಾವ್ಯಾರು ಕೂಡ ಇದನ್ನು ನಾವು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಚರ್ಮದಲ್ಲೂ ಆ ಶಬ್ದ ಬರ್ತಾ ಇದೆ, ಆ ಕೃಷ್ಣನ ಕೊರಳಲ್ಲ ಬಿದಿರಿನಲ್ಲೂ ಕೂಡ ಇಂಥ ಶಬ್ದ, ನಾದ. ಆ ನಾದದಿಂದ ನಮ್ದು ಪರಮಾ ಒಂದು ಮನಸ್ಸಿಗೆ ಬಹಳ ದೊಡ್ಡ ನೆಮ್ಮದಿ ತರುವಂತ ಕೆಲಸ ಇವತ್ತು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಹಂಗೆ ಇವತ್ತು ನಾವೆಲ್ಲ ಒಬ್ಬ ವ್ಯಕ್ತಿ ನಾವು ಯಶಸ್ಸನ್ನ ಕಾಣಬೇಕಾದ್ರೆ ಇವತ್ತು ಅನೇಕ ವಿಚಾರಗಳನ್ನು ನಾವೆಲ್ಲ ಹಂಚ್ಕೊಂಡು ಬರ್ತಾ ಇದ್ದೇವೆ. ಒಬ್ಬ ವ್ಯಕ್ತಿ ಒಂದು ನಿಶ್ಚಯವಾದಂತಹ ಹಂತಕ್ಕೆ ತಲುಪಬೇಕಾದ್ರೆ ಆತ ಪ್ರತಿ ಸಂದರ್ಭದಲ್ಲೂ ಕೂಡ ತಂದೆ ಆದಂತಹ ಒಂದು ಮಾರ್ಗದರ್ಶನವನ್ನ ಮಾಡ್ಕೊಂಡು ಬಂದರು. ಇವತ್ತು ನಾವು ದೇವಸ್ಥಾನಕ್ಕೆ ನಾವು ಬರ್ತೇವೆ, ಪ್ರಾರ್ಥನೆ ಮಾಡಲಿಕ್ಕೆ ಬರ್ತೇವೆ. ನಾನು ಹಿಂದೆ ಎಲ್ಲೋ ಒಂದ್ ಕಡೆ ಮಾತಾಡ್ತಾ ಇದ್ದ ಚರ್ಚೆ ಬಂತು, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಾವೇನೇ ಪ್ರಯತ್ನ ಕೆಲವು ಸಂದರ್ಭ ಫೇಲ್ ಆಗ್ಬೋದು, ನಾವು ಭಗವಂತನ ಮುಂದೆ ನಾವು ನಿಂತ್ಕೊಂಡು ನಾವು ಪ್ರಾರ್ಥನೆ ಮಾಡಿದಾಗ ನಮ್ಗೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಂಗೆ ಇವತ್ತು ನಾವು ನಮ್ಮಲ್ಲಿ ನಾವೇ ಅನೇಕ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಿಕೊಂಡು ಆ ದೇವರಲ್ಲಿ ನಮ್ಮ ಕಷ್ಟ ಸುಖಗಳನ್ನ ಕೇಳಿಕೊಂಡು ಇವತ್ತು ನಾವೆಲ್ಲ ಕೂಡ ಯಶಸ್ಸನ್ನು ಮಾಡಲಿಕ್ಕೆ ನಾವು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಹೋರಾಟವನ್ನ ಗೆಲುವಿಗೋಸ್ಕರ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೋಲನ್ನ ಮರಿಲೇಬೇಕಾಗ್ತದೆ. ಮನುಷ್ಯನಿಗೆ ಸೋಲು ಗೆಲುವು ಬದುಕಿನಲ್ಲಿ ಯಾವುದು ಕೂಡ ಶಾಶ್ವತ ಇಲ್ಲ. ಗೆದ್ದೇ ಗೆದ್ದವರು ಇದ್ದಾರೆ, ಸೋತವರು ಸೋತಾರೆ, ಕೊನೆ ಮನುಷ್ಯ ಇರ್ತದೆ. ಕೊನೆಗೆ ಎಲ್ಲರೂ ಒಂದ್ ಕಡೆ ನಿಮ್ಗೊಂದು ಅವಕಾಶ ಇರ್ತದೆ. DVG ಒಂದ್ ಕಡೆ ಒಂದು ಮಾತಾಡ್ತಾರೆ, ಏನಾನು ಮಮ್ಮಾಡು ಕೈಗೆ ದೊರಜ ಹುಚ್ಚುಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದ ಮಿಲ್ಲ ಜಗದ ಉಳಿಗೆ ತಾನಿರುವುದು ನಿಂತು ಮಂಕುತಿಮ್ಮ ಅಂತ. ಅಂದ್ರೆ ಈ ದೇಗುಲ ಜಗತ್ತಿನ ಗುಡಿಯಲ್ಲಿ ಅವನು ಬಡವ ಇರಲಿ, ಸಾವುಕಾರ ಇರಲಿ, ಶ್ರೀಮಂತ ಇರಲಿ, ಯಾರೇ ಆಗಲಿ, ಅವ್ರು ಹೇಳ್ದಂಗೆ ಎರಡು ಕಾಯಿ ಇಟ್ಟವನು ಒಂದೇ, ಬೇರೆ ಕೃಷ್ಣನ ಚಿನ್ನ ಏನ್ ಕೊಟ್ರು ಕೂಡ ಒಂದೇ. ಕೊನೆಗೆ ಎಲ್ಲರಿಗೂ ಒಂದು. ಈಗ ಇರುವೆ ನಾವು ಮಾತಾಡ್ತೀವಿ, ಇರುವೆ ಕೂಡ ಏನಾದ್ರು ಒಂದು ಸಾಧನೆ ಮಾಡುವಂತ ಶಕ್ತಿ ಇರ್ತದೆ. ಈಗ ಪಿಳ್ಳಾರ್ತಿ ಒಂದ್ ಕಡೆ ಸಗಣಿ ಇರ್ತದೆ, ಒಂದ್ ಕಡೆ ಹುಲ್ಲಿರ್ತದೆ, ಅವೆರಡು ಇಟ್ಟ ತಕ್ಷಣ ಪಿಳ್ಳಾರ್ತಿ ಹೋಗ್ತದೆ. ಹಂಗೆ ಇವತ್ತು ಪ್ರತಿಯೊಬ್ಬರು ಕೂಡ ಈ ಸಮಾಜದಲ್ಲಿ ನಾವ್ ಯಾರು, ನಾವು ಬಡವ ಶ್ರೀಮಂತ, ನೀವು ಕೆಳಗಡೆ ಇದ್ದೀರಿ, ನಾವು ಮೇಲ್ಗಡೆ ಕೂತಿದ್ದೀರಿ ಅಂತ ಯಾರಿಗೂ ಭಾವನೆ ಬೇಡ. ಎಲ್ಲರೂ ಕೂಡ ಈ ಪ್ರಪಂಚದಲ್ಲಿ ಜನ್ಮವನ್ನ ತಾಳದ ಮೇಲೆ ಎಲ್ಲರೂ ಕೂಡ ಒಂದಲ್ಲ ಒಂದು ಅವಕಾಶ ಇದ್ದೇ ಇದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇದು Asianet news network ಪ್ರಸ್ತುತಿ.